ಎಲ್ಲ ದೇವಾಲಯದಲ್ಲೂ ನೀವು ನೋಡ್ರಿ, ಪ್ರಾರಂಭಕ್ಕೆ ಇರ್ತವೆ ಅವು ಎಂಟ್ರೆನ್ಸ್. ಏನು ಇದು ಏನು ನಾವು ಚಾಚುಪೀಠ ಅಂತಂದು ಏನಂತೀವಲ್ಲ, ಚಾಚುಪೀಠದ ಬೆನ್ನಿನ ಭಾಗಕ್ಕೆ ಅವು ಇರ್ತವೆ. ಅಂದರೆ ಅದು ಉದ್ದೇಶ ಇಷ್ಟೇ, ಇದು ಬದುಕು ಏನು, ಇದನ್ನು ಮೀರಿ ನೋಡ್ರಿ ಅಂತ.
ನೋಡುವ ನೋಟಕ್ಕೆ ಒಂದು ವಿಶೇಷವಾದಂಥ ವ್ಯಾಪ್ತಿಯನ್ನು ಕೊಟ್ಟಿದ್ದೀರಿ, ಅದು ಬಹಳ ಮುಖ್ಯವಾದದ್ದು ಅಂತ ನನಗೆ. ಅದಕ್ಕಾಗಿ ನಿಮ್ಮ ಬಗ್ಗೆ ಮಾತಾಡ್ತಾ ಹೋದ್ರೆ ರೋಮಾಂಚನ ಆಗ್ತದೆ.
ಹೆಚ್ಚು
ಯಾಕೆಂದರೆ ಅದು ಸಾಹಿತ್ಯದ ಒಲವು ಇದ್ದವರಿಗೆ ಅದರ ಅರ್ಥ ಆಗ್ತದೆ.
ಇಂಥ ಚಿತ್ರ ಪ್ರಿಂಟ್ ಮಾಡಲಿಕ್ಕೆ ನೀವೇ ಏನು ಬೇಕಾಗಿಲ್ಲ. ಸುರತಿ ಮತ್ತು ರತಿ ವಿಜ್ಞಾನ ಅಂತ ಪತ್ರಿಕೆಗಳಿದ್ದಾವೆ, ಏನು ಅವ್ರು ಮಾಡ್ತಾರೆ ಆ ಕೆಲಸ.
ಕರೆಕ್ಟು ಕರೆಕ್ಟು.
ಯಾವುದೋ ದೊಡ್ಡ ಕಲಾವಿದರು ತೆಗೆದಾರೆ ಅಂತಂದು ಅದು ನ್ಯೂಡ್ ನ್ಯೂಡ್ ಅಲ್ಲ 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 ಅಂತಲ್ಲ. ಅದು ನೀವು ನೋಡೋ ದೃಷ್ಟಿಕೋನ ಚೆನ್ನಾಗಿರ್ಬೋದು, ನಮ್ಗೆ ನೋಡೋಕ್ಕೆ ನೀವು ನೋಡೋದು ಬೇರೆ. ನಾನು ಒಬ್ಬ ಸಾಮಾನ್ಯ ಓದುಗನಾಗಿ, ಕಲಾವಿದನಾಗಿ ಅಲ್ಲ, ಕಲಾವಿದನಾಗಿ ನನಗೂ ಇಷ್ಟನೇ, ಆದರೆ ನಾನು ಜನರ ನಡುವೆ ಇರುವಂಥವನು.
ಹೌದೌದು, ಹಾಂ, ಹೌದು. ನಮಸ್ತೆ, B Ganapathi ಚಾನಲ್ಲಿಗೆ ಸ್ವಾಗತ. ನನ್ನ ಈ ಚಾನಲ್ಲಿನಲ್ಲಿ ಸಮಾಜದ ಸಾಂಸ್ಕೃತಿಕ ಜಗತ್ತಿನಲ್ಲಿ, ಸಾಹಿತ್ಯಿಕ ಜಗತ್ತಿನಲ್ಲಿ, ಕೃಷಿ ಇರಬಹುದು ಅಥವಾ ಬದುಕಿನ ಬೇರೆ ಬೇರೆ ವಿಭಾಗಗಳಲ್ಲಿ ತನ್ನದೇ ಆದಂಥ ಒಂದು ಕ್ರತುಶಕ್ತಿ ಮತ್ತು ಸೃಜನಾತ್ಮಕತೆಯಿಂದ ಈ ಸಮಾಜಕ್ಕೆ ಒಂದು ಭವ್ಯವಾದಂಥ ಪರಂಪರೆಯನ್ನು ಸೃಜಿಸಿದ ಮತ್ತು ಅದೇ ದಿಕ್ಕಿನಲ್ಲಿ ಇನ್ನೂ ಸಾಧನೆಯ ಪಥದಲ್ಲಿ ಸಾಗುತ್ತಿರುವಂಥ ವ್ಯಕ್ತಿಗಳನ್ನು ನಿಮ್ಮ ಮುಂದೆ ಪರಿಚಯಿಸುವ ಮತ್ತು ಅವರೊಟ್ಟಿಗೆ ಒಂದು ಮಥಿಸುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದಿದ್ದೇನೆ. ನೀವು ಅದನ್ನು ಅತ್ಯಂತ ಗಾಢವಾಗಿ ಪ್ರೀತಿಯಿಂದ ಮೆಚ್ಚಿ ನನ್ನ ಕೆಲಸವನ್ನು ಪ್ರೋತ್ಸಾಹಿಸ್ತಾ ಇದ್ದೀರಿ. ಹಾಗಾಗಿ ಪ್ರತಿ ಸಾರಿಯೂ ಹೊಸ ಹೊಸ ದಿಕ್ಕಿನ ಆಲೋಚನೆಗಳನ್ನು, ಹೊಸ ಹೊಸ ದಿಕ್ಕಿನ ಶೋಧವನ್ನು ಮಾಡಲಿಕ್ಕೆ ನನಗೊಂದು ಉತ್ಸಾಹ ನಿಮ್ಮ ಕಡೆಯಿಂದಲೇ ಬರುವುದದು. ನೀವು ಎಷ್ಟು ನನ್ನನ್ನು ಪ್ರೋತ್ಸಾಹಿಸ್ತೀರೋ ಅಷ್ಟು ನನ್ನ ಪಥ ಮತ್ತು ಪ್ರಯಾಣ ಗಟ್ಟಿಯಾಗತ್ತೆ ಮತ್ತು ಅದು ಹೆಚ್ಚು ಹೆಚ್ಚು ಪ್ರಖರವಾಗತ್ತೆ. ಇವತ್ತು ನಿಮ್ಮೊಟ್ಟಿಗೆ ಮುಖಾಮುಖಿಯ ಮಾಡಲಿಕ್ಕೆ ಹೊರಟಂಥ ವ್ಯಕ್ತಿ ಬಹಳ ದೊಡ್ಡ ಸಾಧಕರು, ಬಹುಶ್ರುತರು, ಬಹುತ್ವದಲ್ಲಿ ತನ್ನ ಏಕಮೇವ ಸಾಧನೆಯನ್ನು ಅದ್ವಿತೀಯವಾಗಿ ಕಟ್ಟಿದವರು. ಬಹುಶಃ ಆಡುಮುಟ್ಟದ ಸೊಪ್ಪಿಲ್ಲ ಈ ವ್ಯಕ್ತಿ ತನ್ನ ಸೃಜನಾತ್ಮಕವಾದಂಥ ಶಕ್ತಿಯ ಹರಿವಿಗೆ ಸೆಳೆದುಕೊಳ್ಳದ ವಸ್ತುಗಳಿಲ್ಲ ಅನ್ನುವುದನ್ನು ನಿಮ್ಮ ಮುಂದೆ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಪುಂಡಲೀಕ ಕಲ್ಲಿಗನೂರು ಬಹುಶಃ ಲಂಕೇಶನ್ನ ಓದ್ತಾ ಇರುವವರಿಗೆ ನೀಲು ಲಂಕೇಶನ ಅತ್ಯಂತ ಪ್ರೀತಿಯ ಓದಿಗೆ ದಕ್ಕುವಂಥದ್ದು. ಒಂದು ಗುಟುಕಿನಲ್ಲಿ ಜಗತ್ತಿನ ಸತ್ಯಗಳನ್ನು ಹೇಳ್ತಾ ಇದ್ದಂಥ ಲಂಕೇಶರ ಆ ಒಂದು ಕಾರ್ನರ್ ಸ್ಪೇಸಿಗೆ ಒಂದು ಚಿತ್ರವನ್ನು ಅದ್ಭುತವಾಗಿ ಬಿಡಿಸುವ ಮೂಲಕ ಪುಂಡಲೀಕ ಕಲ್ಲಿಗನೂರು ಮನೆ ಮಾತಾದವರು. ಚಿತ್ರ, ಕತೆ, ಕಾವ್ಯ, ಕಾದಂಬರಿ, ದೇವಾಲಯಗಳ ಭಿತ್ತಿಚಿತ್ರಗಳ ಬಗ್ಗೆ ಸಚಿತ್ರವಾಗಿ ವ್ಯಾಖ್ಯಾನಿಸುವಿಕೆ, ಹೀಗೆ ಅವರ ಇಡೀಯದಾದಂಥ ಒಂದು ಲೋಕ ಇದೆಯಲ್ಲ, ಅದು ಬಹಳ ಬಹಳ ದೊಡ್ಡ ಲೋಕ. 22ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಾರೆ, 12ಕ್ಕೂ ಹೆಚ್ಚು ಕಾದಂಬರಿಗಳು. ಚಿತ್ರಗಳ ಮೂಲಕವೇ ತನ್ನ ಪ್ರಪಂಚವನ್ನು ಸೃಷ್ಟಿಸಿಕೊಂಡು ಕೂಡ ಸೃಜನಾತ್ಮಕವಾದಂಥ ಬೇರೆ ಬೇರೆ ಆಯಾಮಗಳಲ್ಲಿ ತನ್ನನ್ನು ತಾನು ವಿಸ್ತರಿಸಿಕೊಂಡದ್ದು ಪುಂಡಲೀಕ ಅವರ ಬಹಳ ದೊಡ್ಡ ಸಾಧನೆ. ಪುಂಡಲೀಕ ಅವರೊಟ್ಟಿಗೆ ಬಹಳ ಸುದೀರ್ಘವಾಗಿ ಮಾತಾಡಬೇಕು ಅನ್ನುವಂಥ ಒಂದು ಇರಾದೆಯನ್ನು ಇಟ್ಟುಕೊಂಡೇ ನಾನು ಕುಳಿತಿದ್ದೆ. ಹಾಗಾಗಿ ಅವರೊಟ್ಟಿಗೆ ಅವರ ಬದುಕು, ಬರಹ, ಹುಡುಕಾಟ, ಶೋಧ ಇವೆಲ್ಲವನ್ನು ಇಟ್ಟುಕೊಂಡು ಸಮಗ್ರವಾಗಿ ನಿಮ್ಮೊಟ್ಟಿಗೆ ಮಾತಾಡಿದ್ದೇನೆ. ಅವರೊಂದಿಗಿನ ಸಂದರ್ಶನ ನನಗೆ ಅತ್ಯಂತ ಪರ್ಯಾಪ್ತವಾದದ್ದು, ಆತ್ಮಾನಂದವನ್ನು ಕೊಟ್ಟಿದೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಯನ್ನು ಹೇಳ್ತಾ ಅವರ ಸಂದರ್ಶನಕ್ಕೆ ನಿಮ್ಮನ್ನು ಆಹ್ವಾನಿಸ್ತಾ ಇದ್ದೇನೆ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ.
ನನ್ನ ಬಹಳ ಕಾಲದ ಕನಸು ಇದು, ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮನ್ನು ಒಂದು ಇಡೀ ಜರ್ನಿಯನ್ನು ನೋಡಬೇಕು. ಯಾಕೆಂದರೆ ಲಂಕೇಶ್ ಕಾಲದಿಂದಲೂ ನಿಮ್ಮ ರೇಖಾಚಿತ್ರಗಳು, ಆದರೆ ಆ ಕಿರುದಾದ ರೇಖಾಚಿತ್ರಗಳನ್ನು ನೋಡ್ತಾ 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 ಇಲ್ಲಿಯವರೆಗೆ ನಿಮ್ಮನ್ನು ಗಮನಿಸಿದರೆ ನೀವು ಒಂಥರ ವಿಶ್ವರೂಪಿಯಾಗಿ ಬೆಳೆದಿದ್ದೀರಿ.
ಛೇ ಛೇ, ಏ ದಯಮಾಡಿ.
ಯಾಕೆಂತಂದರೆ ಕಲೆ, ಸಾಹಿತ್ಯ, ಕಾವ್ಯ, ಸಂಪಾದನೆ ಮಾಡಿದ ಕೃತಿಗಳು, ನಿಮ್ಮ ಈ ಬಹುಮುಖತೆ ಇದೆಯಲ್ಲ, ಇದು ನಿಜಕ್ಕೂ ನಿಮ್ಮ ಬಗ್ಗೆ ಮಾತಾಡಬೇಕು ಅಂತಂದಾಗ ಒಂದು ಚೂರು ಹೀಗೆ ನೋಡದೆ ನನಗೆ ವಿಸ್ಮಯ ಹುಟ್ಟಿಸಿತ್ತು, ಸತ್ಯ ಹೇಳ್ತೇನೆ.
ಇಲ್ಲ, ಛೇ ಛೇ ಛೇ.
ಹಾಗಾಗಿ ಈ ಕಾರ್ಯಕ್ರಮದ ಆರಂಭದಲ್ಲೇ ನಿಮ್ಮಂಥವರು ವರ್ತಮಾನದಲ್ಲಿ ಬಹಳ ಕಡಿಮೆ. ಬಹುಶಃ ಕನ್ನಡದ ಸಾಂಸ್ಕೃತಿಕ ಲೋಕ ಉಳಿಸಿಕೊಂಡಂಥ ಕೆಲವೇ ಕೆಲವು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಹೊತ್ತು ಇತಿಹಾಸಕ್ಕೆ ಒಂದು ಅರ್ಥವನ್ನು, ಸಾಂಸ್ಕೃತಿಕ ಒಂದು ವ್ಯಾಖ್ಯಾನವನ್ನು, ಮತ್ತು ಅದನ್ನು ವರ್ತಮಾನದ ಭವಿಷ್ಯದ ಜನಾಂಗಕ್ಕೆ ಕೊಡುವಂಥ ಅದ್ಭುತವಾದ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ಅಭಿನಂದನೆಗಳು.
ಧನ್ಯವಾದಗಳು ಸರ್. ಆದರೆ ಭಾಳ ದೊಡ್ಡ ಮಾತು ಮಾತಾಡಿದ್ರಿ. ಯಾಕಂದರೆ ಇದು ಸಣ್ಣ ಮಾತಲ್ಲ, ಇದು ತುಂಬ ನನಗೆ ಕೂಡ ಹೊರೆ ಆಗುವಂಥ ಮಾತು. ಯಾಕಂದರೆ ವಿರಾಟ್ ರೂಪ ಅಂತಂದು ಏನಿಲ್ಲ, ವಿರಾಟ್ ರೂಪ ಮೊಟ್ಟ ಮೊದಲು ತೋರಿದವನು ಹನುಮಂತ, ನನ್ನ ದಾಖಲೆಯಲ್ಲಿದೆ ಅದು.
ಹನುಮಂತ, ಹೌದು,
ಆ ನಂತರ ವಿಷ್ಣು ಬರ್ತಾನೆ, ಕೃಷ್ಣ.
ಕೃಷ್ಣನಾಗಿ.
ಅದಿರಲಿ, ಅಂದರೆ ಈ ಜರ್ನಿ ಇದೆಯಲ್ಲ, ಬದುಕಿನ ಜರ್ನಿ ಇದು.
ಇಲ್ಲ, ನನಗೆ ಹೌದು, ನನಗೆ ಸರ್ ಎಂತ ಅಂದರೆ ನಾನು ಕಂಡಾಗೆ, ನಾನು ಒಂದು 40 ವರ್ಷದ ಪತ್ರಿಕೋದ್ಯಮದಲ್ಲಿ ಗಮನಿಸಿದ್ದೇನೆ.
ಹಾಂ,
ತರಂಗದಲ್ಲಿ ಮುಖ್ಯವಾಗಿ ಗುಲ್ವಾಡಿಯವರು ನಾವು ಎಲ್ಲ ಒಟ್ಟಾಗಿ, ಅದು ಭರಣಾಪುರ ಅಂತ ಇರ್ಬೋದು, ಗಂಜಿಫಾ ರಘುಪತಿ ಭಟ್ರು ಇರ್ಬೋದು, ಈ ನಾಡಿನ ಸಾಂಸ್ಕೃತಿಕ ಪ್ರತಿಯೊಂದು ಅದ್ವೈರಿಗಳನ್ನು ನಾವು ಪರಿಚಯಿಸಿದ್ದೇವೆ ಅನ್ನೋದಕ್ಕೆ ತರಂಗಕ್ಕೆ ಅಂಥದ್ದೊಂದು ಶ್ರೀಮಂತ ಇತಿಹಾಸ.
ಹೌದೌದು ಹೌದೌದು
ಅಂದರೆ ಎಲ್ಲರನ್ನೂ ನೋಡಿದ್ದೇನೆ ನಾನು. ಆದರೆ 22 ಕೃತಿಗಳು, ಕಾದಂಬರಿ, 11ಕ್ಕೂ ಹೆಚ್ಚು ಕಾದಂಬರಿಗಳು, ಕಾವ್ಯಗಳು, ಸಂಪಾದಿತ ಕೃತಿ, ಅದಕ್ಕಿಂತ ಮುಖ್ಯವಾಗಿ ನಮ್ಮ ದೇವಾಲಯದ ಶಿಲ್ಪಗಳ ಮೇಲೆ ನೀವು ಮಾಡಿದ ಕೆಲಸ ಇದೆಯಲ್ಲ, ಅದು ಚರಿತ್ರಾರ್ಹವಾದದ್ದು ಅಂತ.
ಹೌದು ಸರ್. ಹೌದಾ?
ಅದ್ರ ಮಟ್ಟಿಗೆ ಮತ್ತೆ ನೀವು ನೋಡೋಣ, ಅದ್ರ ಬಗ್ಗೆ ಯಾರಾದರೂ ವ್ಯಾಖ್ಯಾನಕ್ಕೆ ಬರಲಿ.
ಹಾಂ,
ಯಾಕೆಂದರೆ ನಾವು ಕೇವಲ ಏನೋ ದೇವಾಲಯ ಅಂದ್ಕೊಳ್ಳನೆ ಒಂದು ಆರಾಧನೆ, ಭಕ್ತಿ.
ಕೇಮಿಗೆ. ಹ್ಞೂ
ಈಗಂತೂ ಯೂಟ್ಯೂಬ್ ಬಂದ ಮೇಲಂತೂ ಅಲ್ಲಿ ಹೋದರೆ ನಿಮಗೆ ದುಡ್ಡು ಸಿಗ್ತದೆ, ಇಲ್ಲಿ ಹೋದರೆ ನಿಮ್ಮ ಹೆಂಡತಿ ಮಕ್ಕಳು ಸರಿಯಾಗ್ತಾರೆ, ಇಲ್ಲಿದ್ದರೆ ವಾದ ವಿವಾದ ಶುರು ಮಾಡ್ತಾರೆ.
ಹ್ಞೂ
ಇಂಥದ್ದೇ ದೇವಾಲಯಗಳನ್ನು ಒಂಥರ ನೀವು ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಹುಂಡಿಗೆ ಹಣ ಹಾಕಿ ನಿಮ್ಮ ಒಂದಿಷ್ಟು ತಗೊಂಬನ್ನಿ ಅನ್ನುವಂಥ ಸಂಸ್ಕೃತಿ ಬಂದು ನಿಂತಿದೆ.
ಗ್ರಹಚಾರಗಳು.
ಆಯ್ತಾ? ಅಂದರೆ ಪರಿಹಾರದ ಕೇಂದ್ರಗಳು ಒಂದು ರೀತಿಯಲ್ಲಿ.
ಹ್ಞೂ, ಹೌದೌದು.
ಅದರ ಜೊತೆ ಅದು ಬಿಟ್ಟರೆ ಏನು, ಸಾಹಿತ್ಯ ವಿಮರ್ಶೆ ಅಂತ ಬಂದಾಗ ನಾವು ಏನು ಮಾಡ್ತೇವೆ, ದೇವಾಲಯದಲ್ಲಿ ಲೈಂಗಿಕ ಶಿಲ್ಪಗಳು, ತಾಪಿ ಧರ್ಮರಾವ್ ಬರೆದಂಥ ಪುಸ್ತಕಗಳಲ್ಲಿ ಇವತ್ತು ಇಟ್ಕೊಂಡು ನಾವು ಮಾತಾಡ್ತಾ ಇದ್ದೇವೆ ಅಷ್ಟೇ.
ಹಾಂ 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 ಹೌದೌದು. ಅಂದರೆ ತಕ್ಷಣ ನೋಡ್ಲಿಕ್ಕೆ ಸಿಗ್ತದಲ್ಲ. ಮತ್ತು ಎಲ್ಲ ದೇವಾಲಯದಲ್ಲೂ ನೀವು ನೋಡಿರಿ, ಪ್ರಾರಂಭಕ್ಕೆ ಇರ್ತವೆ ಅವು ಎಂಟ್ರೆನ್ಸ್. ಏನು ಇದು, ಏನು ನಾವು ಚಾಚುಪೀಠ ಅಂತಂದು ಏನಂತೀವಲ್ಲ, ಚಾಚುಪೀಠದ ಬೆನ್ನಿನ ಭಾಗಕ್ಕೆ ಅವು ಇರ್ತವೆ. ಅಂದರೆ ಅದು ಉದ್ದೇಶ ಇಷ್ಟೇ, ಇದು ಬದುಕು ಏನೋ, ಇದನ್ನು ಮೀರಿ ನೋಡ್ರಿ ಅಂತ ನಾವು.
ಆ್ಯಕ್ಚುಲಿ ನಮ್ಮ ಕಲ್ಚರಲ್ ಬೇಸಾಗಿ ನಮ್ಮ ಸರ್ಕಾರಗಳು, ಸಾಂಸ್ಕೃತಿಕ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆಯೋ ಈ ಥರದ ಕೆಲಸಗಳನ್ನು ಅವ್ರು ಮಾಡಬೇಕಾಗಿತ್ತು.
ಹೌದು,
ಆದರೆ ಏಕ ವ್ಯಕ್ತಿಯಾಗಿ ನೀವು ದೇವಾಲಯದ ಶಿಲ್ಪಚಿತ್ರಗಳನ್ನು, ಅದರ ಒಳಗಿರುವ ಜೀವ ಭಾವ, ಅದರ ಅರ್ಥ, ಅದರ ಹಿಂದಿರುವ ಚರಿತ್ರೆ ಮತ್ತು ಅದನ್ನು ಈ ರೀತಿಯೂ ನೋಡಬಹುದು ಅಂದರೆ ನೋಡುವ ನೋಟಕ್ಕೆ ಒಂದು ವಿಶೇಷವಾದಂಥ ವ್ಯಾಪ್ತಿಯನ್ನು ಕೊಟ್ಟಿದ್ದೀರಿ ನೀವು. ಅದು ಬಹಳ ಮುಖ್ಯವಾದದ್ದು ಅಂತ ನನಗೆ. ಅದಕ್ಕಾಗಿ ನಿಮ್ಮ ಬಗ್ಗೆ ಮಾತಾಡ್ತಾ ಹೋದರೆ ರೋಮಾಂಚನ ಆಗ್ತದೆ.
ಹೆಚ್ಚು ಹೆಚ್ಚು ಹೆಚ್ಚು. ಹ್ಞೂ,
ಯಾಕೆಂದರೆ ಅದು ಸಾಹಿತ್ಯದ ಒಲವು ಇದ್ದವರಿಗೆ ಅದರ ಅರ್ಥ ಆಗ್ತದೆ, ಕಲ್ಚರಲ್ ಬೇಸಾಗಿ ಯೋಚನೆ ಮಾಡೋರಿಗೆ ಇದರ ಅರ್ಥ ಆಗ್ತದೆ.
ಹೌದು
ಹಾಗಾಗಿ ಈ ಕಾಲಕ್ಕೆ ದೇವಾಲಯಗಳು ಬಹಳ ಬಹಳ ಸಾಪೇಕ್ಷವಾಗಿ ಒಂದು ಸಂವಾದಕ್ಕಲ್ಲ, ಒಂದು ರೀತಿಯ ಜಗಳಕ್ಕೆ ಅಥವಾ ಯುದ್ಧಕ್ಕೆ ಅಥವಾ ಇದಕ್ಕೆಲ್ಲ ಎಡೆ ಕೊಡ್ತಾ ಇರುವಂಥ ವಿಕ್ಷಿಪ್ತವಾದ ಪರಿಸ್ಥಿತಿಯಲ್ಲಿ ನಿಂತಿದ್ದೇವೆ.
ಹೌದು ಹೌದು.
ಅದರ ಮಧ್ಯೆ ನಿಮ್ಮ ಕೆಲಸ ಬಹಳ ಮುಖ್ಯ ಆಗುತ್ತೆ ಸರ್. ಹಾಗಾಗಿನೇ ಇವತ್ತು ನಿಮ್ಮನ್ನು ಇಡೀಯದಾಗಿ ಮಾತಾಡಿಸ್ಬೇಕು ಅಂತ ಒಂದು ರೀತಿಯ ಈ ಬಕಾಸುರನ ಹಸಿವಿನ ಹಾಗೆ ಕೂತಿದ್ದೇನೆ ನಾನು.
ಅಯ್ಯಪ್ಪ, ಏ ಅದೇ ಹೆಂಗೆ ಸರ್? ಇಲ್ಲ, ಜರ್ನಿ ಇದೆಯಲ್ಲ, ಇದು ಹೊಟ್ಟೆಪಾಡಿನ ಜರ್ನಿ.
ಒಂದು ಪತ್ರದಿಂದ ಒಬ್ಬ ಕಲಾವಿದ ಪತ್ರಿಕೆಗೆ ಮತ್ತು ಲಂಕೇಶನಂತ ಒಂದು ದೈತ್ಯನೊಟ್ಟಿಗೆ ಸಂಬಂಧ ಬೆಳೆಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ನೀವೇ ಉದಾಹರಣೆ ಕಾಣುತ್ತೆ.
ಎಸ್, ಹ್ಞೂ ಹೌದು, ಅದು ಭಾಳ ಸರಳವಾದ ವಿಚಾರ ಸರ್. ನಾನು ಲೈಬ್ರರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿರೋನು. ಎಲ್ಲ ಪತ್ರಿಕೆಗಳು ನನಗೆ ಬೇಕೋ ಬೇಡೋ ಎಲ್ಲವೂ ಸಿಗ್ತವೆ, ಎಲ್ಲನೂ ನೋಡ್ತಾ ಇದ್ದೆ.
ಹೌದು,
ಆ ಕಾಲದ ಆವಾಗ 1980ರ ದಶಕದಲ್ಲಿ ನಾನು 79ರಲ್ಲೇ ನಾನು ಗ್ರಂಥಾಲಯ ಇಲಾಖೆಯಲ್ಲಿ ಬಂದವನು. ಅಲ್ಲಿ ನನ್ನ ಕೈಗೆ ಎಲ್ಲ ಪುಸ್ತಕಗಳು, ಪತ್ರಿಕೆಗಳು ಎಲ್ಲ ನೋಡ್ತಾಯಿದ್ದೆ. ಅದರಲ್ಲೂ ಸಾಪ್ತಾಹಿಕಗಳನ್ನು ನೋಡುವಂಥ ಚಟ ನನಗೆ. ಅಲ್ಲಿ ಬರುವಂಥ ಚಿತ್ರಗಳು, ಅಲ್ಲಿ ಕತೆಗಳನ್ನು ಓದುವಂಥ ಹವ್ಯಾಸ. ನಾನು ಲೈಬ್ರರಿ ಇರೋದ್ರಿಂದ ಸಹಜವಾಗಿ ನನಗೆ ಓದುವ ಹವ್ಯಾಸ ಬೆಳೀತು. ಇವು ನೋಡ್ತಾ ನೋಡ್ತಾ ಏನಾಗಿತ್ತು ಅಂತಂದರೆ, ಲಂಕೇಶ್ ಪತ್ರಿಕೆನೂ ನೋಡ್ತಿತ್ತು. ತುಂಬ ಆಸಕ್ತಿ ನನಗೆ, ತುಂಬ ದಾಹ ನನಗೆ, ತುಂಬ ಅದೇನು ಅಂದರೆ ಕುತೂಹಲ, ಯಾವ ಪತ್ರಿಕೆ ಹೆಂಗೆ ಬರ್ತದೆ, ಯಾವ ಪತ್ರಿಕೆ ಹೆಂಗೆ ಬರ್ತದೆ ಅಂದರೆ ಅದರ ಸಾಂಸ್ಕೃತಿಕ ಪ್ರೀತಿ ಏನಿದೆಯಲ್ಲ ಅದ್ರ ಕಡೆಗೆ ನಾನು ಹೆಚ್ಚು ಗಮನ.
ಕರೆಕ್ಟ್.
ನನ್ನ ಗಮನ ಇರೋದು ಸಾಂಸ್ಕೃತಿಕ ಪ್ರೀತಿ ಕಡೆಗೆ. ಅವ್ರ ರಾಜಕಾರಣ, ಅವರು ಕ್ರೈಮು, ಅದು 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 ನಮ್ಮದಲ್ಲದ ದಾರಿ, ಅದಿರಲಿ.
ಇರಲಿ, ಅದು ನಾವು ಹೌದು, ಹೋಟೆಲ್ಗೆ ಹೋದಾಗ ಮೆನು ನೋಡಿ ನಮಗೆ ಬೇಕಾದ್ದನ್ನು ಆಯ್ಕೆ ಮಾಡ್ಕೊಂಡಾಗೆ.
ಆದರೆ ನನಗೆ ಬೇಕಾಗಿದ್ದು ಏನಿತ್ತಲ್ಲ ಅದನ್ನು ನೋಡ್ತಾ ಇದ್ದೆ. ಅಂಥ ಸಂದರ್ಭದಲ್ಲಿ ನೋಡ್ತಾ ಇರ್ಬೇಕಂತಂದರೆ ಇದು ಎಲ್ಲ ನೀಲು ಸಾಮಾನ್ಯವಾಗಿ ಎಲ್ಲರೂ ಮೆಚ್ಚುವಂಥ ಲಂಕೇಶರ್ದು ನೀಲು ಕಾಲಂ.
ಹೌದು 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 ಹೌದು
ಆವಾಗ ಏನಾಯಿತು, ನಾನು ನೋಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ಅಲ್ಲಿ ನ್ಯೂಡ್ ಫೋಟೋಗಳು ಬರೋಕ್ಕೆ ಶುರು ಆದವು. 80ರ ದಶಕದಲ್ಲಿ, 89ರಲ್ಲಿ ನೀಲು ಏನು ಏನಲ್ಲ, ನ್ಯೂಡ್ ಫೋಟೋಗಳನ್ನು ಪ್ರಿಂಟ್ ಮಾಡ್ತಾಯಿದ್ರು.
ಹೌದೌದು ಹೌದು ಹೌದು.
ಅದಕ್ಕೆ ಟಿಪ್ಪಣಿ ಹಾಕ್ತಿದ್ರು, ಇಲ್ಲ ಇಂಥ ಭಾಳ ದೊಡ್ಡ ಕಲಾವಿದರು ತೆಗೆದಂಥ ಚಿತ್ರಗಳು ಅಂತಂದೇಳಿ ಫೋಟೋಗ್ರಫಿ ಅಂತಂದು. ಅಲ್ಲಿವರೆಗೂ ಗುಬ್ಬಿ ಅನ್ನುವಂಥ ಕಲಾವಿದರು ಚಿತ್ರ ಬರಿತಾಯಿದ್ರು. ಭಾರಿ ಆಪ್ಟಾಗಿರ್ತಿತ್ತು, ಭಾರಿ ಚೆನ್ನಾಗಿರ್ತಿತ್ತು ಗುಬ್ಬಿ ಅನ್ನುವಂಥ ಕಲಾವಿದರು.
ಹ್ಞೂ
ಅದು ಆಂತರಿಕ ಏನೋ ಸಮಸ್ಯೆಯಿಂದ ಅವರು ಅವ್ರನ್ನ ಕಲಾವಿದರನ್ನ ಬಿಡಿಸ್ಬಿಟ್ಟಿದ್ರು. ಆವಾಗ ಏನಾಯಿತು, ಆ ವಿಷಯ ನನಗೆ ಗೊತ್ತು, ಅವ್ರು ಬರೆದಿದ್ರು ಪತ್ರಿಕೆಯನ್ನು ಮುಗಿಸುವ ಹುನ್ನಾರವನ್ನು ಈ ಕಲಾವಿದರು ಮಾಡಿದರು ಅಂತಂದೇಳಿ. ಆ ಕಲಾವಿದರ ಮೇಲಿನ ಕೋಪಕ್ಕೆ ಇಡೀ ಒಂದು ವರ್ಷ ಅವರು ಚಿತ್ರ ಪ್ರಿಂಟ್ ಮಾಡಿರಲಿಲ್ಲ, ರೇಖಾಚಿತ್ರ
ಹಾಗೆ ಮಾಡ್ತಾಯಿದ್ರು
ಹಾಗೆ ಬರ್ತಾಯಿದ್ರು. ಯಾವುದೋ ಒಂದು ನಿಲುಗಂತೂ ಯಾವುದೋ ಒಂದು ಫೋಟೋ ಹಾಕ್ತಾಯಿದ್ರು.
ಕಾರ್ನರ್. ಹಾಂ, ಅಷ್ಟೇ.
ನನಗೆ ನೋಡ್ತಾ ಇದ್ದೆ, ನೋಡ್ತಾ ಆವಾಗ ಸುರತಿ ಮತ್ತು ರತಿ ಜ್ಞಾನ ಪತ್ರಿಕೆಗಳು ಬರ್ತಾಯಿತ್ತು.
ಹೌದು, ಮತ್ತು ಅದು ಅದರ ಆ ಕಾಲ ಅದು.
ಆ ಕಾಲ ಅದು. ನಾವು ಆವಾಗ ಪಡ್ಡೆ ಹುಡುಗರು
ಹೌದೌದು ಹೌದು.
ಅದು ನೋಡ್ತಾಯಿದ್ದೆ. ನನಗೆ ಆಸಕ್ತಿ ಇತ್ತಲ್ಲ, ಸಹಜವಾಗಿ ಏನಿದು ಇವ್ರು ಲಂಕೇಶರನ್ನ ನೋಡುವ ದೃಷ್ಟಿಕೋನನೇ ಬೇರೆ.
ಹಾಂ.
ಆ ನಂತರ ನನಗೇನೋ ಕಸಿವಿಸಿಯಾಗಿ ಒಂದು ಸರಿ ಪತ್ರ ಬರೆದೆ.
ಹ್ಞೂ
ನನಗೊಂದು ಸ್ವಲ್ಪ ಎಲ್ಲ ಪತ್ರಿಕಾ ಸಂಪಾದಕರಿಗೆ ಪತ್ರ ಬರೆಯೋ ರೂಢಿ ನನಗೆ ಮೊದಲಾಗಿಂದು. ಅದಕ್ಕೆ ಮೊದಲು ಆ ಥರ ರೂಢಿ ಇದ್ದಾಗ ಈ ತರಂಗಕ್ಕೂ ಬರಿತಿದ್ದೆ, ತುಷಾರಕ್ಕೂ ಬರ್ತಿದ್ದೆ. ನನ್ನ ಮೊಟ್ಟ ಮೊದಲ ವ್ಯಂಗ್ಯಚಿತ್ರ ಪ್ರಕಟ ಆಗಿದ್ದೆ ತುಷಾರ ಮತ್ತು ತರಂಗದಲ್ಲಿ.
ಹೌದೌದೌದು, ಗೊತ್ತು ನನಗೆ.
ಫಸ್ಟಿಗೆ ಆಗಿದ್ದಾಗೆ ಪತ್ರಿಕೆ ಏನೇ ಅಂದರೆ ಕತೆ ಮೆಚ್ಚುಗೆ ಆದರೆ ಕತೆ ಬಗ್ಗೆ ಬರೆಯೋದು, ಕವಿತೆ ಬಗ್ಗೆ ಕವಿತೆ ಬರೆಯೋದು, ಹೀಗೆ ಲೇಖನದ ಬಗ್ಗೆ ಲೇಖನ ಅವ್ರಿಗೆ ಮೆಚ್ಚುಗೆ ಪತ್ರ ಬರಿತಿದ್ದೆ.
ಹ್ಞೂ,
ಹಾಗೆ ಇವ್ರಿಗೊಂದು ಪತ್ರ ಬರೆದೆ ಪ್ರೀತಿಯ ಲಂಕೇಶ್ ಅವ್ರಿಗೆ, ನೀವು ಇಂಥ ನ್ಯೂಡ್ ಇವ್ರನ್ನ ಇದು ಮಾಡ್ತಾ ಇಲ್ಲ, ಇಂಥ ಚಿತ್ರ ಪ್ರಿಂಟ್ ಮಾಡಲಿಕ್ಕೆ ನೀವೇ ಏನು ಬೇಕಾಗಿಲ್ಲ, ಸುರತಿ ಮತ್ತು ರತಿ ವಿಜ್ಞಾನ ಅಂತ ಪತ್ರಿಕೆಗಳಿದ್ದಾವೆ, ಏನು ಅವ್ರು ಮಾಡ್ತಾರೆ ಆ ಕೆಲಸ.
ಕರೆಕ್ಟ್ ಕರೆಕ್ಟು.
ಯಾವುದೋ ದೊಡ್ಡ ಕಲಾವಿದರು ತೆಗೆದಾರೆ ಅಂತಂದು ಅದು ನ್ಯೂಡ್ ನ್ಯೂಡ್ ಅಲ್ಲ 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 ಅಂತಲ್ಲ. ಅದು ನೀವು ನೋಡೋ ದೃಷ್ಟಿಕೋನ ಚೆನ್ನಾಗಿರ್ಬೋದು, ನಮ್ಗೆ ನೋಡೋಕ್ಕೆ ನೀವು ನೋಡೋದು ಬೇರೆ. ನಾನು ಒಬ್ಬ ಸಾಮಾನ್ಯ ಓದುಗನಾಗಿ, ಕಲಾವಿದನಾಗಿ ಅಲ್ಲ, ಕಲಾವಿದನಾಗಿ ನನಗೂ ಇಷ್ಟನೇ.
ಹೌದೌದು, ಹಾಂ, ಹೌದು,
ಆದರೆ ನಾನು ಜನರ ನಡುವೆ ಇರುವಂಥವನು, ಈ ಪತ್ರಿಕೆಗಳನ್ನ ಜನರಿಗೆ ಉಪಯೋಗ ಕೊಡುವಂಥವನು, ಅವ್ರನ್ನ ಅಭ್ಯಾಸ ಮಾಡುವಂಥವನು. ನಾನು ಜನರಿಗೆ ಇದು ಎಷ್ಟು ಮಟ್ಟಿಗೆ ಉಪಯೋಗ, ಯಾವ ಪತ್ರಿಕೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದು ಕೂಡ ನಾನು ಸ್ಟಡಿ ಮಾಡ್ತಾಯಿದ್ದೆ ಅವಾಗ. ಯಾವ ಪತ್ರಿಕೆ ಏನೇನು ಕೆಲಸ ಮಾಡ್ತಿದೆ ಅಂತ. ಏನು ದೊಡ್ಡ ಸಂಶೋಧಕನೂ ಅಲ್ಲ, ಇದನ್ನೂ ಅಲ್ಲ, ಒಂದು ಸಾಮಾನ್ಯ ಓದುಗನಾಗಿ ಸುಮ್ಮನೆ ಒಂದು ದೃಷ್ಟಿ.
ಏನೂ ಅಲ್ಲ. ಹಾಂ, ಹೌದು, ಒಂದು ಕುತೂಹಲ ಅದು,
ನೀವೇ ಆಗಬೇಕಾ, ಯಾಕೆ ಈ ಥರ ಮಾಡ್ತಿದ್ರಿ? ನೀವು ಮನಸ್ಸು ಮಾಡಿದರೆ ಬೇಕಾದಂಥ ಕಲಾವಿದರು ಬಂದು ಚಿತ್ರ ಬರ್ಕೊಡ್ತಾರೆ ನಿಮಗೆ. ಯಾವುದೋ ಏನು ಕಲಾವಿದರ ಮೇಲೆ ಅದಕ್ಕೆ ಇಡೀ ವರ್ಷಗಟ್ಟಲೆ ನೀವು ಚಿತ್ರ ಪ್ರಿಂಟ್ ಮಾಡದೇ ಇರೋದು ನಿಮಗೆ ನನಗೇನು ಸರಿ ಅನಿಸೋದಿಲ್ಲ ಅಂತ ಪತ್ರ ಬರೆದೆ. ಇದು ಎಂಥ ಕಾಲ ಅಂದರೆ ಲಂಕೇಶರನ್ನ ಯಾರೂ ಟಚ್ ಮಾಡದೇ ಇರುವಂಥ ಕಾಲ ಅದು.
ಉಚ್ಛ್ರಾಯ ಕಾಲ ಅದು, ಗೊತ್ತಿಲ್ಲ ಇಂಥವ್ರಿಗೆ ನಾನು ಪತ್ರ ಬರೀತಾ ಇದ್ದೇನೆ ಅಂತ.
ಯಾಕಂದ್ರೆ ನನಗೂ ಗೊತ್ತಿಲ್ಲ ಇದು, ನಾನು ಇದನ್ನು ಟಚ್ ಪತ್ರ ಬರಿತಿದ್ದೀನಿ ಅಂತ. ಆ ನಂತರ ವೆರಿ 5ನೇ ದಿವಸ ತಕ್ಷಣ ಒಂದು ಪತ್ರ ಬಂತು ನೋಡ್ರಿ.
ಹಾಂ
ಯಾರು ಸ್ವತಃ ಲಂಕೇಶರೇ, ಅಡ್ರೆಸ್ಸು ಕೂಡ ಅವರೇ ಬರ್ದಾರೆ, ಅಡ್ರೆಸ್ಸು ಕೂಡ ಅವರೇ ಬರೆದು ಪತ್ರ ಬರೆದ್ರು. ಆದರೆ ಬಂದಾಗ ನನಗೆ ಬೆವರು ಕಿತ್ಕೊಂಡು ಹೋಗ್ಬಿಡ್ತು. ನಾನು ಲೈಬ್ರರಿ ಅಟೆಂಡರ್ ಅವಾಗ, ಲೈಬ್ರರಿ ಅಟೆಂಡರು, ಬೆವರು ಕಿತ್ಕೊಂಡು ಹೋಗ್ಬಿಡ್ತು. ಲಂಕೇಶಿಂದ ಪತ್ರ ಬರ್ತೀವಿ, ಲಂಕೇಶ್ ಇಂಪ್ಯಾಕ್ಟ್ ಗೊತ್ತಿತ್ತು ನನಗೆ. ಅವರಿಂದ ಪತ್ರ ಬಂದೈತಿ ಅಂತಂದಮೇಲೆ ಇದು ಏನೋ ಎಡವಟ್ಟು ಮಾಡಿಕೊಂಡೆ ನಾನು. ನಮಾಜ್ ಮಾಡೋಕ್ಕೆ ಹೋಗಿ ಮಸೂತಿ ಕೊಳಗೆ ಹಾಕ್ಕೊಂಡ್ರು ಅಂತಾರಲ್ಲ, ಆ ಥರ ಆಗೋಯ್ತು. ಏನಿದು ಅಂತಂದು ಅದನ್ನು ಬಿಚ್ಚಬೇಕಾದ್ರೆ ಕೈಕಾಲೇ ನಡುಕ. ಹಂಗೂ ಹಿಂಗೆ ತೆಗೆದು ಹಿಂಗೆ ನೋಡಿದೆ, ನೋಡ್ತೀನಿ ನೋಡ್ತೀನಿ, ಅಲ್ಲಿ ಒಂದು ಚೆಕ್ ಇಟ್ಟಿದ್ದಾರೆ, ಒಂದು ಪತ್ರ ಬರೆದಿದ್ದಾರೆ.
ಹಾಂ,
ಆದರೆ ಇನ್ನೊಂದು ಹೇಳೋದನ್ನು ಮತ್ತೆ ಅವ್ರ ಪತ್ರ ಬರೆದೆ ಅಂತ ಹೇಳಿದ್ನಲ್ಲ, ಆ ಕಾಲಕ್ಕೆ ನನಗೊಂದು ಚಟ ಇತ್ತು ಏನಂದ್ರೆ, ಯಾವುದೇ ಪತ್ರ ಬರೆದ್ರು ಅದು ಹಿಂದೊಂದು ಚಿತ್ರ ಗಿರಿಚೋ ಚಟ ಇತ್ತು.
ಓಹೋ, ನೀವು ಅದರಲ್ಲೂ ಮಾಡಿದ್ರೆ ಆ ಕೆಲಸನ?
ನಾನು ಕಲಾವಿದ ಅಲ್ಲ, ನಿಜವಾಗ್ಲೂ ನಾನು ಕಲಾವಿದ ಅಲ್ಲ.
ಹೌದು.
ಆದರೆ ಪತ್ರ ಬರೆಯುವಾಗ ಯಾರು ಅಂದ್ರೆ ದೀಪಾವಳಿಗೆ, ಉದಯ ಏನು ಯುಗಾದಿಗೆ, ವಿಶೇಷ ಗಣೇಶೋತ್ಸವಕ್ಕೆ, ವಿಶೇಷ ಸಂದರ್ಭದಲ್ಲೆಲ್ಲ ಪತ್ರ ಬರೆಯೋದು ಚಟ.
ಹ್ಞೂ
ಎಲ್ಲ ಒಂದು 15-20 ಪತ್ರ ಬರಿತಾಯಿದ್ದೆ ನಮ್ಮ ಗೆಳೆಯರಿಗೆ, ಸಾಹಿತ್ಯಾಸಕ್ತರಿಗೆ, ಬೀಗರು ಬಿಜ್ಜರಿಗೆ, ಸಂಬಂಧಿಕರಿಗೆ, ಗೆಳೆಯರಿಗೆ ಎಲ್ಲರಿಗೂ ಬರಿತಾಯಿದ್ದೆ. ಬರೆಯುವಾಗ ಒಂದು ಚಿತ್ರ ಬರಿತಾಯಿದ್ದೆ ಪ್ರತಿಯೊಂದು ಪತ್ರದಲ್ಲೂ. ನನ್ನ ಪತ್ರ ಎಲ್ಲರೂ ನಿರೀಕ್ಷೆ ಮಾಡ್ತಿದ್ರು. ಅಂದರೆ ಹಿಂದೊಂದು ಜಾಗ ಉಳಿಸ್ಕೊಳ್ಳೋದು, ಕಾರ್ಡ್ ಬರೆದ್ರು ಹಿಂದೊಂದು ಜಾಗ ಉಳಿಸ್ಕೊಳ್ಳೋದು, ಚಿತ್ರ ಹಿಂಗೆ ಗೀಚೋದು ಅಷ್ಟೇ, ಇನ್ನೇನು ಮಹಾನ್ ಚಿತ್ರಕಾರ ಏನು ಅಲ್ಲ ನಾನು.
ಗೊತ್ತಾಯಿತು ಗೊತ್ತಾಯಿತು ಗೊತ್ತಾಯಿತು
ಹೀಗೆ ಇವ್ರಿಗೊಂದು ಪತ್ರ ಬರೆದಿದ್ದೆ. ನನಗೊಂದು ಸಿಕ್ಸ್ ಸೆನ್ಸ್ ಇತ್ತು. ಏನು ಅಂದರೆ, ಒಂದು ಇವು ಲಂಕೇಶ್ ಬೋಲ್ಡಾದ ಹೆಣ್ಣನ್ನು ಇಷ್ಟಪಡ್ತಾರೆ, ಅದೊಂದು ಆ ಒಂದು ಇದಿದೆ ಅವ್ರ ಟೇಸ್ಟ್. ಅದನ್ನು ನೋಡೋ ರೀತಿ, ಎಲ್ಲರನ್ನೂ ನೋಡೋದು ಅಶ್ಲೀಲವಾಗಿ ನೋಡೋರಲ್ಲ ಅವರು, ಅವ್ರು ನೋಡೋದು ಕಲಾತ್ಮಕವಾಗಿ ನೋಡೋದು.
ಗೊತ್ತಾಯಿತು, ಒಂದು ಕಲಾತ್ಮಕವಾಗಿ
ಅವ್ರು ನೋಡಿದ್ರು ಅದು ಅವ್ರಿಗೆ ಇಷ್ಟ ಆಗೋ ಥರ ಒಂದು ಚಿತ್ರ ಬರೆದಿದ್ದೆ. ಅದನ್ನು ನೋಡ್ಕೊಂಡು ಇವರು 5ನೇ ದಿವಸ ಒಂದು ಪತ್ರ ಬಂತು.
ಹ್ಞೂ
ಹಾಂ, ನೀವು ಚಿತ್ರ ಕಳಿಸಿದ್ದು ನನಗೆ ಇಷ್ಟ ಆಯಿತು, ಇನ್ನು ಮೇಲೆ ನನ್ನ ಪತ್ರಿಕೆ ನೀವು ಕಲಾವಿದರಾಗಿ ನಿಲುವು ಪದ್ಯ, ಪತ್ರಿಕೆ ಕಲಾವಿದರಾಗಿ ಅಲ್ಲ, ನಿಲುವು ಪದ್ಯಗಳಿಗೆ ಮತ್ತು ತುಂಟಾಟಕ್ಕೆ ಸಂಬಂಧಿಸಿದ ಚಿತ್ರಗಳನ್ನು ಕಳಿಸಿಕೊಡಿ. ಸದ್ಯ 500 ರೂಪಾಯಿ ನಿಮಗೆ ಚೆಕ್ ಇಟ್ಟಿದ್ದೇನೆ, ಇದನ್ನು ಪೆನ್ನು ಮತ್ತು ಪೇಪರಿಗಾಗಿ ಬಳಸಿಕೊಳ್ಳಿ.
<laughs>
ನನಗೆ ಯಾವುದೇ ಕಲಾವಿದರ ಮೇಲೆ ಕೋಪವಿಲ್ಲ.
ನೋಡಿ,
500 ರೂಪಾಯಿ ನನಗೆ 490 ರೂಪಾಯಿ ಗ್ರಂಥಾಲಯದಲ್ಲಿ ಸಂಬಳ, ಇವರು 500 ರೂಪಾಯಿ ಯಾಕೆ ಚಿತ್ರ ಬರೀಬಾರ್ದು?
ಸಂಬಳ ಹ್ಞೂ ಬರಬಾರ್ದು.
ಅದು ಜರ್ನಿ ಶುರು ಆಯಿತು ಹೀಗೆ ಸರ್.
ಕೊನೆಗೆ ಹೇಗಾಯ್ತದು, ಎಲ್ಲಿವರೆಗೆ ಬಂತು? ಹೀಗೆ
ಎಲ್ಲಿವರೆಗೆ ಬಂತು ಅಂದರೆ ಅದು ನಾನು ಕಲಾವಿದ ಅಲ್ಲ, ಚಿತ್ರ ಬರೆಯೋಕ್ಕೆ ಬರ್ತಿರ್ಲಿಲ್ಲ.
ಪ್ರಥಮವಾಗಿ ಪ್ರಥಮವಾಗಿ ಹೇಗೆ ಹಾಂ
ಅದೇನು ಸುಮ್ಮನೆ ಒಂದು ಆಸಕ್ತಿ ಇತ್ತು, ಭವ್ಯ ಅಂತ ಆಸಕ್ತಿ ಹಿನ್ನೆಲೆ ನನಗೊಂದು ಸ್ವಲ್ಪ ಇತ್ತು ಅದ್ರ ಬಗ್ಗೆ.
ಹಾಂ ನಿಮಗೇನಾದರೂ ಹಿನ್ನೆಲೆ ಇತ್ತಾ?
ಹಾಂ, ಸ್ವಲ್ಪ ಇತ್ತು.
ಹೇಗೆ ನಿಮ್ಮ ಕುಟುಂಬದ ಹಿನ್ನೆಲೆ?
ಕುಟುಂಬದ ಹಿನ್ನೆಲೆ ಏನು ಇರಲಿಲ್ಲ. ನಮ್ಮ ಮನೆ ಎದುರಿಗೆ ಒಂದು ಆಂಜನೇಯ ದೇವಸ್ಥಾನ ಇತ್ತು ಸರ್.
ಹ್ಞೂ
ಅಲ್ಲಿ ಪ್ರತಿ ವರ್ಷ ಹೊಸ ಹೊಸದಾಗಿ ಲೈಫ್ ಸೈಜಿನ ಚಿತ್ರ ಬರಿತಾಯಿದ್ರು. ಒಬ್ಬರು ಮುಕುಂದಪ್ಪ ಹರ್ಪಟಿ ಅಂತ ಒಬ್ಬ ಕಲಾವಿದರು, ಗಜಗಡ ನಮ್ಮೂರು, ಮೂಲತಃ ನಾನು ಗಜನಡ, ನಮ್ಮ ಊರು ಕೆಳಗಿನಪೇಟೆ ಅಂತ ಒಂದು ಇದು.
ತಂದೆ ತಾಯಿ ಏನು ಮಾಡ್ತಾಯಿದ್ರು?
ತಂದೆ ತಾಯಿ ಕ್ಷೌರಿಕರಾಗಿದ್ದರು ಮತ್ತು ಕೃಷಿಕರು ಆಗಿದ್ದರು, ಎರಡೂ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹಾಂ ಹ್ಞೂ
ಆನಂತರ ಇವನು ನಮ್ಮ ಅಪ್ಪ ಅಲ್ಲಿ ಆಂಜನೇಯ ದೇವಸ್ಥಾನ ಇದೆಯಲ್ಲ, ಅದರ ದೇಖರೇಖೆ ನೋಡ್ಕೊಳ್ಳುವಂಥ ಅಧ್ಯಕ್ಷ ಇವನು.
ಹ್ಞೂ
ಅಲ್ಲಿ ಸುತ್ತಮುತ್ತ ಕೈಗಾರಿಕೆ ಏನು ನೇಕಾರರು, ಕುಂಬಾರರು, ಕಂಬಾರರು, ಅಕ್ಸಾಲಿಗರು, ಇಂಥ ಕೈಕಸುಬಿನ ಜನಗಳೇ ಇದ್ದರು
ಇಡೀ ಸಮಾಜದ ರಚನೆಕಾರರೇ ಅಲ್ಲಿದ್ದರು.
ಅಲ್ಲಿದ್ದರು.
<laughs>
ಅವ್ರ ಸುತ್ತ ನಾನು ಬೆಳೆದವನು. ಇವನು ಏನು ಪ್ರತಿ ವರ್ಷ ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ ಮಾಡ್ತಾಯಿದ್ರು ಅವರು. ಕಾರ್ತಿಕ ಮಾಡ್ಬೇಕಂತಂದರೆ ಅಲ್ಲಿ ರೇಖಾಚಿತ್ರಗಳನ್ನ ಮುಕುಂದಪ್ಪ ಹೊರಪಟ್ಟಿ ಅನ್ನುವಂಥ ಲೈಫ್ ಸೈಜಿನ ಚಿತ್ರ ಬರಿತಾಯಿದ್ರು.
ಹಾಂ
ಗರುಡ, ಆಂಜನೇಯ, ಅದು ಹುಲಿಬಾಯಿ ಸೀಳ್ತಾ ಇರುವಂಥ ಟಿಪ್ಪು, ಆನಂತರ ಕುಸ್ತಿ ಪಟುಗಳು, ಕಾಮಧೇನು, ಐದುಗೀತಿಯರು ಅಂದರು
ಟಿಪ್ಪು, ಹ್ಞೂ
ಏನಂದರೆ ಇವರು 5 ಜನ ಏನು ಮುತ್ತೈದೆಯರು ಅಂತೀರಲ್ಲ ಅಂಥ ಚಿತ್ರಗಳು ಇವನ್ನೆಲ್ಲ ಬರೆಯೋದು ರೂಢಿ.
ಹಾಂ ಹ್ಞೂ
ಅದು ಏನಾಯಿತು, ಇನ್ನೇ ಪ್ರತಿ ವರ್ಷ ಅದ್ರ ಮೇಲೆ ಸುಣ್ಣ ಹಚ್ಚೋದು, ಮೇಲೆ ಚಿತ್ರ ಬರ್ಸೋದು, ಅದು ರೂಢಿ. ಅದು ಏನಾಗೋಯ್ತು, ಒಂದು ಸರಿ ಮುಕುಂದಪ್ಪ ಅವ್ರ ಕಾರ್ತಿಕ ಇನ್ನೂ ಒಂದು 5-6 ದಿವಸ ಇದೆ, ಮುಕುಂದಪ್ಪ ಅವ್ರ ಪಟ್ಟಿಯವರು ತೀರೋಗ್ಬಿಟ್ರು.
ಓ, ಗೊತ್ತಾಯ್ತು ಗೊತ್ತಾಯ್ತು.
ಕಲಾವಿದರು ಅವರೇ ಪ್ರತಿ ವರ್ಷ ಬರಿತಾಯಿದ್ರು, ತೀರೋದ್ರು. ನಮ್ಮ ಮನೇಲಿ ಯಾರನ್ನ ಈ ವರ್ಷ
ಚಿತ್ರ ಬರೀಲಿಕ್ಕೆ
ಚಿತ್ರ ಬರೀಲಿಕ್ಕೆ ಕರೆಯೋದು, ಇವರೆಲ್ಲ ಕೈಕಸಬನವರು ಆಗಿರೋದ್ರಿಂದ ಕಡಿಮೆ ದುಡ್ಡಲ್ಲಿ ಇವ್ರ ಕೆಲಸ ಆಗಾಯ್ತು.
ಹಾಂ
ನಮ್ಮಲ್ಲಿ ಹನುಮಂತಪ್ಪ ಚಿತ್ರಗಾರ ಅಂತ ದೊಡ್ಡ ಕಲಾವಿದರಿದ್ದರು, ಬಿ ಖಾಜಿ ಅಂತಂದು ಭಾಳ ದೊಡ್ಡ ಕಲಾವಿದರು, ಅತ್ತಾರ್ ಅಂತ 2-3 ಜನ ಮುಸ್ಲಿಮ್ ಕಲಾವಿದರಿದ್ದರು, ಭಾಳ ಚೆನ್ನಾಗಿ ಚಿತ್ರ ಬರಿತಿದ್ರು ಅವರು, ಅದ್ಭುತ.
ಹಾಂ ಹ್ಞೂ ಹ್ಞೂ
ಅಂಥವ್ರು ಇದ್ದರು. ಅವರು ಇಷ್ಟು ಅಂತಾನೆ, ಇವನು ಇಷ್ಟು ಅಂತಾನೆ, ಇವನು ಇಷ್ಟು ಅಂತಾನೆ ಅಂತ ನಮ್ಮನೆ ಕಟ್ಟೆ ಮೇಲೆ, ನಮ್ಮನೆ ಕಟ್ಟೆ, ನಮ್ಮ ದೇವಸ್ಥಾನದ ಎದುರಿಗೆ ನಮ್ಮನೆ ಕಟ್ಟೆ ಮೇಲೆ ಕೂತು ಚರ್ಚೆ ಮಾಡ್ತಾಯಿದ್ರು.
ಚರ್ಚೆ ಆಗ್ತಾಯಿತ್ತು. ಹ್ಞೂ ಹ್ಞೂ
ಇವು ದೇವರೆಡ್ಡಿ ಈರಪ್ಪ ಅಂತ ನೇಕಾರಿಕೆ ಮಾಡುವಂತ ಅವ್ರು ನನಗೆ ದೊಡ್ಡಪ್ಪ ಅಂತ ನಾವೆಲ್ಲ ನಡ್ಕೋತಿದ್ವಿ. ಎಲ್ಲರೂ ಮೀಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ನನಗೇನು ಅನಿಸ್ತು, ಇವ್ರು ಮೀಟಿಂಗ್ ಮಾಡ್ತಾ ಓಡೋಗಿ ದೇವಸ್ಥಾನಕ್ಕೆ ಹೋದೆ. ರೌಂಡ್ ಸುಮ್ಮನೆ ನೋಡಿದೆ, ಆ ಸುಣ್ಣದ ಹಿಂದೆ ರೇಖೆಗಳು ಕಾಣ್ತಾಯಿದ್ವು, ಕಾಪಿ ಹೊಡಿಬೋದು ಅಂತ ಅನಿಸ್ತು.
ಹ್ಞೂ
ಅನಿಸಿ ಏನು ಮಾಡಿದೆ, ದೊಡ್ಡಪ್ಪ ನಾನು ಚಿತ್ರ ಬರಿತೀನಿ ಅಂತಂದೆ. ಹಗರ್ಕಂತ ಅವ್ನು ನಮ್ಮ ಅನ್ಕೊಂಡು ನಮ್ಮಪ್ಪನ ಮುಂದೆ ಹೇಳಲಿಕ್ಕೆ ಧೈರ್ಯ ಕಡಿಮೆ ನನಗೆ. ಅಂದ ನಂತರ ಏ ಸುಮ್ಮನಿರಲಿ ಅಂತಂದು ಅಂತಾಗ ಇಲ್ಲ ಇಲ್ಲ ದೊಡ್ಡಪ್ಪ ಬರಿತೀನಿ ನಾನು, ನೋಡಿ ನಾನು ಹಾಂ ಅಂತಂದೆ.
ಹ್ಞೂ
ಹೌದಾ, ನೀವು ಮುಕುಂದಪ್ಪನ ಜೊತೆ ಒಂದು 3-4 ವರ್ಷ ಕೆಲಸ ಮಾಡಿ ನೀನು, ನಾನು ನೋಡೀನಿ ಅಂದ. ಅವನ ಜೊತೆ ಕೆಲಸ ಮಾಡ್ತಿದ್ದೆ ನಾನು.
ಹ್ಞೂ
ಅಂದರೆ ಅವರು ಕುಂಚ ತೊಗೊಂಬಂದು ಕೊಡೋದು, ಬಣ್ಣ ತೊಗೊಂಬಂದು ಕೊಡೋದು, ಅದನ್ನ ರೆಡಿ ಮಾಡಿಕೊಡೋದು, ಅದೆಲ್ಲ ಮಾಡಿದ್ದೆ ನಾನು.
ಹಾಂ ಗೊತ್ತಾಯ್ತು. ಹಾಂ
ಅದು ಎಷ್ಟು 8ನೇ ಕ್ಲಾಸು, 9ನೇ ಕ್ಲಾಸು, 10ನೇ ಕ್ಲಾಸು ಆವಾಗಿಂದ ಸಮಯ.
ಹ್ಞೂ
ಅವ್ರು ತೀರೋದ್ಮೇಲೆ ನಾನು ಬರ್ತೀನಿ ಅಂದ ತಕ್ಷಣ ನಮ್ಮಪ್ಪ ಏನಂದ, ಅವ್ನು ಕಿವಿಗೆ ಬಿತ್ತು, ಎಲ್ಲಿ ಅಂತಂದು, ಹಿಂಗಪ್ಪ ನಾನು ಚಿತ್ರ ಬರಿತೀನಿ, ಹೋಗ್ಲಿ ಕೆಡಿಸ್ಕಿಟ್ಟು ಎಲ್ಲ ಮರ್ಯಾದೆ ತೆಗೆದಿಟ್ಟು ಹೋಗ ಅಂತಂದು ಹೇಳಿ ಬೈದ ನನಗೆ.
ಹ್ಞೂ
ಈ ಬರಿತಾನೆ ಅದನ್ನು ಬಿಡಲಿ ಅವ, ಯಾಕೆ ಇದು ಮಾಡ್ತಿದ್ದಿ, ಈಗ ಹುಡುಗ ಬರಿತೀನಿ ಅಂತಾನೆ, ಮತ್ತು ಆಸಕ್ತಿ ಐತಿ ಬರೀಲಿ ಬಿಡು ಅವ ಅಂತಂದೇಳಿ ನಮ್ಮ ದೊಡ್ಡಪ್ಪರು ಹೇಳ್ಬಿಟ್ರು.
ದೊಡ್ಡಪ್ಪ ದೊಡ್ಡಪ್ಪ ಹಾಂ
ಹೇಳಿದ್ಕೊಳ್ಳಿ ಆಯ್ತು ಆಯ್ತಾ ಹಂಗಾರ ಇವಂಗ ಕೊಟ್ಬಿಡಂತಳ ಎಲ್ಲ ನಮ್ಮ ಹುಡುಗವ ಅಂತಂದು ಕೊಟ್ಟರು.
ಹಾಂ
ಅದು ಏನಾಯಿತು, ಪ್ರತಿ ವರ್ಷ ಆ ಚಿತ್ರ ಬರಿತಿದ್ನಲ್ಲ ಕಾಪಿ, ಇನ್ನೇನು ಮಹಾನ್ ಏನು ಕೆಲಸ ಇಲ್ಲ ಅಲ್ಲಿ.
ಹಾಂ
ಅವನು ಎಲ್ಲಿ ಹಳದಿ ಬಣ್ಣ ಹಾಕ್ತಿದ್ದ, ಎಲ್ಲಿ ನೀಲಿ ಬಣ್ಣ ಹಾಕ್ತಿದ್ದ, ಎಲ್ಲಿ ಕೆಂಪು ಬಣ್ಣ ಹಾಕ್ತಿದ್ದ, ಎಲ್ಲಿ ರೇಖೆಗಳನ್ನ ಹೆಂಗೆ ಮಾಡ್ತಿದ್ದ ಎಲ್ಲ ನನಗೆ ಗೊತ್ತಿತ್ತು ಅದು. ಮತ್ತು ಯಾವ ಅಂಗಡೀಲಿ ಆ ಬಣ್ಣಗಳು ಸಿಗ್ತಿತ್ತು ಅಂತ ಗೊತ್ತಿತ್ತು ನನಗೆ.
ಅದು ಅದು ಗೊತ್ತಿತ್ತು.
ಯಾವ ಬಣ್ಣಗಳು ಗೊತ್ತಿತ್ತು, ಎದಕ್ಕೆ ಏನು ಮಿಕ್ಸ್ ಮಾಡ್ತಿದ್ರೆ ನೀಲಿ ಮತ್ತು ಹಳದಿ ಮಿಕ್ಸ್ ಮಾಡಿದರೆ ಹಸಿರು ಬರ್ತಾಯಿತ್ತು, ಅದು ಎಲ್ಲ ಗೊತ್ತಿತ್ತು ನನಗೆ. ಅದು ನನಗೆ ಉಪಯೋಗ ಆಯಿತು. ಅದನ್ನು ಬಳಸ್ಕೊಂಡು 3, 4, 5 ದಿವಸದೊಳಗೆ ಎಲ್ಲ ಚಿತ್ರ ಬರೆದ್ಬಿಟ್ಟೆ ಸರ್. ಕಾರ್ತಿಗೆ ಬೆಳಗ್ಬಿಡ್ತು. ನನ್ನೊಳಗಿನ ಕಲಾವಿದನಿಗೆ ಒಂದು ಜಯ ಸಿಕ್ಕಂಗೆ ಆಯಿತು. ಆಂಜನೇಯ ಚಿತ್ರ ಫಸ್ಟ್ ಬರೆದಿದ್ದು, ನಂತರ ಗರುಡಂದು, ಆ ನಂತರ ಕಾಮಧೇನದು, ಆ ನಂತರ ಕುಸ್ತಿ ಹಿಡಿದು ಆಡ್ತಾ ಇರೋದು, ಆ ನಂತರ ಟಿಪ್ಪು ಸುಲ್ತಾನ ಹುಲಿ ಭಾಷೆ ಹಿಡ್ತಾ ಇರೋದು, ಇಷ್ಟು ಚಿತ್ರಣ ಬರೆದು ನಾನು ಸಣ್ಣ ಪುಟ್ಟ ಕುಂಡಲಿ ಅವೆಲ್ಲ ಬಳ್ಳಿಗಳು, ಕುಸ್ರಿ ಕೆಲಸಗಳು ನಾನು ಮಾಡಿದೆ. ಆವತ್ತಿಂದ ಆ ಹಿನ್ನೆಲೆ ನನಗಿತ್ತು.
ಆವಾಗಿನ ಪ್ರತಿಕ್ರಿಯೆ ಹೇಗಿತ್ತು ನಿಮ್ಮ ಅಪ್ಪಂದು, ಊರಂದು ಎಲ್ಲ?
ಭಾರಿ ಖುಷಿ ಆದ ಸರ್. ಮುಂದೆ ಒಂದು 8-10 ವರ್ಷ ನಾನೇ ಮಾಡಿದೆ, ನಾನು ಚಿತ್ರ ಬರೆದೆ. ಆ ನಡುವೆ ನನಗೆ ಲೈಬ್ರರಿಲಿ ಕೆಲಸ ಸಿಕ್ತಲ್ಲ. ಸಿಕ್ಕ ಮೇಲೆ ಇಲ್ಲಿ ನಮ್ಮ ಇನ್ನೊಂದು ಏನಾಯಿತು ಅಂದರೆ ಹಿನ್ನೆಲೆ ಅಂತಂದರೆ, ನಮ್ಮೂರಲ್ಲಿ ಇಂಟರ್ನ್ಶಿಪ್ ಕೋರ್ಸ್ ಅಂತ ಶುರು ಆಯಿತು. TCH ಹುಡುಗ,
ಹೌದೌದು, PUC
with ಆಯ್ತು. ಆವಾಗ ಅವ್ರಿಗೆಲ್ಲ ಟೀಚಿಂಗ್ ಏಡ್ಸ್ ಅಂತ ಚಿತ್ರ ಬೇಕಾಗಿತ್ತು.
ಬೇಕಾಗಿತ್ತು.
ನಾನು ಲೈಬ್ರರಿಲಿ ಇದ್ದೆ ಅಂತ ಹೇಳಿದ್ನಲ್ಲ, ಲೈಬ್ರರಿಲಿ ಸಾಮಾನ್ಯ ಕೂತ್ಕೊಂಡಾಗ ಇಬ್ಬರು ಹುಡುಗರು, ಬಡ ಹುಡುಗರು, ಆ ಲೈಬ್ರರಿ ಮೇಲೆ ಕೂತ್ಕೊಂಡು ಚರ್ಚೆ ಮಾಡ್ತಿದ್ರು. ಇಲ್ಲಿ ಒಂದು ಎಲ್ಪು ಅಂತ ಒಬ್ಬ ಕಲಾವಿದ, ಇನ್ನೊಬ್ಬ ಕಲಾವಿದ, ಇಬ್ಬರು ಚಿತ್ರ ಬರ್ಕೊಡ್ತಿದ್ರು ಅವ್ರಿಗೆ. ಬರ್ಕೊಡ್ತಿದ್ರು. ಬರ್ಕೊಡ್ತಾ ಇರ್ಬೇಕಂತಂದರೆ ಅವರು ಅವನು 1 ರೂಪಾಯಿ 4 ಕಣೆ ಅಂತ ಎಲ್ಲಿಂದ ಕೊಡೋದು ಅಂತಂದೇಳಿ ಚರ್ಚೆ ಮಾಡ್ತಿದ್ರು. ಲೇ ಎಲ್ಲಿ ಅದು ಬರೆಯೋದು ಅಂತಂದು ಅಂದ್ಕೂ ಅವನು ಇಲ್ಲ ಸರಿ ಇಂಥದ್ದು ಮಾಡ್ಬೇಕು ಮಾವ ಅಂತ ಏನೋ ನಮ್ಮ ಪರಿಚಯದವ್ರು ಅವರು ಮಾವ ಅಂತೇನೋ ಅಂತಿದ್ರು.
ಹಾಂ ಹಾಂ
ಅಂತ ಹೇಳಿ ಲೇ ನಾನು ಬರ್ಕೊಡ್ತೀನಿ ತರಲೇ ಅಂತಂದೇಳಿ ಏನು ಬರೀಬೇಕು, ಹಿಂಗೆ ಹಿಂಗೆ ಬರೀಬೇಕು ಏನೇನೋ ಒಂದು ಆ ಟೈಮ್ನಾಗ ಬರ್ಕೊಟ್ಟೆ ಚಲೋ ಅಂತ ಅನ್ನಿಸ್ತು. ಅಂತ ದುಡ್ಡು ಎಷ್ಟು ಅಂದೆ, ಲೇ ಹೋಗ ಅಂತಂದೆ, ಬೈದು ಕಳಿಸಿದೆ. ಆನಂತರ ಇನ್ನೊಂದು ಇಬ್ಬರು 30 ಹುಡುಗರು ಬಂದರು, ಇನ್ನೊಂದು 5-6 ಹುಡುಗರು ಬಂದರು. ಅಂದರೆ ಚಿತ್ರ ಬರೆಯೋಕೆ ನನಗೆ ಒಂದು ಅವಕಾಶ ಸಿಕ್ಬಿಡ್ತು.
ಕರೆಕ್ಟ್.
ನೆಹರು, ಬೋನಾಪಾಟು, ಅಲೆಕ್ಸಾಂಡರು, ಲೂಯಿ ಪ್ಯಾಸ್ಚರು, ಇವ್ರು ಏನೇನು ದೊಡ್ಡ ದೊಡ್ಡ ಇವರು ಪಾಠಗಳಿದ್ವಲ್ಲ, ಪಾಠ ಕಿತ್ತೂರು ಚೆನ್ನಮ್ಮ, ಇವನು ಎಲ್ಲನೂ, ಔರಂಗಜೇಬ, ಅಕ್ಬರು, ಬೀರ್ಬಲ್ಲ, ಇವರೆಲ್ಲ ಚಿತ್ರಗಳನ್ನು ಬರೆಯುವಂಥ ಅವಕಾಶ ಸಿಕ್ತು ನನಗೆ.
ಹೌದೌದೌದು.
ಮತ್ತು ನೆಹರು, ಇಂದಿರಾ ಗಾಂಧಿ ಇವರೆಲ್ಲನೂ ಕೂಡ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಇದ್ದರು ಅದರಲ್ಲಿ. ಹೀಗಾಗಿ ಅದು ಸ್ವಲ್ಪ ನನಗೆ ಅದು ಆಯಿತು. ಅಂದರೆ ಅಂತ ಅದರಿಂದ ನನಗೆ ಅಲ್ಲಿ ಅರ್ನಿಂಗ್ ಶುರು ಆಯ್ತು ಸರ್. ಪ್ರಾರಂಭದಲ್ಲಿ ನನಗೆ ಅಲ್ಲಿ 17 ರೂಪಾಯಿ ಕೊಟ್ಟಿದ್ದರು ಹನುಮಂತ ದೇವ್ರ ಗುಡಿಗೆ ಇದು ಮಾಡಲಿಕ್ಕೆ.
ಹ್ಞೂ ಹ್ಞೂ
ಅದು ಖರ್ಚಾಗಿದ್ದು 6-7 ರೂಪಾಯಿ, 10-11 ರೂಪಾಯಿ ನನ್ನ ಕಡೆ ಉಳಿದಿತ್ತು. ಮತ್ತು ಚಿತ್ರ ಬರೀ ಕಲಿಬಾರ್ದು ಯಾಕೆ?
ಹೌದು, ಎಲ್ಲ ದೃಷ್ಟಿಯಿಂದಲೂ ನಿಮಗೊಂದು ಆಕರ್ಷಕವಾದಂಥ ಸಂದರ್ಭಗಳೇ ಕಾಣಿಸ್ತು, ಆರ್ಥಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ.
ಹಾಂ, ಹೌದು. ನನಗೆ ಅದು ನಮಗೆ ತಹತಹ ಇತ್ತಲ್ಲ ಒಳಗೆ, ಅದು ಅವಕಾಶ ಸಿಗ್ತದೆ. ಆ ಸಿಕ್ಕ ಅವಕಾಶಗಳನ್ನ ನಾನು ಯಾವತ್ತೂ ಮಿಸ್